ಎಲ್ಲ ವಿದ್ಯಾರ್ಥಿಗಳಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ತತ್ವಪದಗಳು ಈ ಒಂದು ಪದ್ಯದ ಸಾರಾಂಶ ಹಾಗೂ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತತ್ವಪದಗಳು ಕೃತಿಕಾರರ ಪರಿಚಯ. ಹೆಸರು ಕಡಿಕೋಳ ಮಡಿವಾಳಪ್ಪ, ಕಾಲ ಹದಿನೇಳುನೂರ ಅರವತ್ತೈದು, ಸ್ಥಳ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಬೀದನೂರು ಗ್ರಾಮ, ಅಂಕಿತ ಮಹಾಂತೇಶ, ಪೋಷಕರು ತಂದೆ ವಿರೂಪಾಕ್ಷಯ್ಯ, ತಾಯಿ ಗಂಗಮ್ಮ. ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಯಾರ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ? ಗುರುಕರುಣವಿಲ್ಲದವನ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ. ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು. ತತ್ವಪದಕಾರರು ಯಾರ ಸೇವೆ ಮಾಡಬೇಕು ಎಂದಿದ್ದಾರೆ? ತತ್ವಪದಕಾರರು ಸಾಧು ಸತ್ಪುರುಷರ ಸೇವೆ ಮಾಡಬೇಕೆಂದು ಎಂದಿದ್ದಾರೆ. ಮುಂದಿನ ಪ್ರಶ್ನೆ, ಬಿದಿರು ಹೇಗೆ ಬೆಳೆಯಿತು? ಹುಟ್ಟುತ್ತಾ ಹುಲ್ಲಾಗಿ, ಬೆಳೆಯುತ್ತಾ ಮೃತ್ಯು ತುಂಬಿಕೊಂಡು ದೀವಿನಾಗಿ ಬೆಳೆಯಿತು. ಬಿದಿರಿನ ಚಪ್ಪರವು ಏನನ್ನು ಕೊಡುತ್ತದೆ? ಬಿದಿರಿನ ಚಪ್ಪರವು ನೆರಳನ್ನು ಕೊಡುತ್ತದೆ. ಮುಂದಿನ ಪ್ರಶ್ನೆ, ಬಿದಿರು ಶಿಶುನಾಳಧೀಶರಿಗೆ ಏನಾಗುತ್ತದೆ? ಬಿದಿರು ಶಿಶುನಾಳಧೀಶನಿಗೆ ಓಲಗವಾಗುತ್ತದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇದು, ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ? ಬಿದಿರು ಮಕ್ಕಳಿಗೆ ತೂಗುವ ತೊಟ್ಟಿಲಾಗಿ, ರೈತರಿಗೆ ಬಿತ್ತುವ ಕೂರಿಗೆಯಾಗಿ, ಮಹಾತ್ಮರ ಕೈಗೆ ಬೆತ್ತವಾಗಿ ಉಪಯೋಗವಾಗುತ್ತದೆ. ಎರಡನೇ ಪ್ರಶ್ನೆ, ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೆರಲು ಬಿದಿರು ಹೇಗೆ ಸಹಾಯಕವಾಗಿರುತ್ತದೆ? ಧಾನ್ಯಗಳನ್ನು ಕುಟ್ಟಲು ಒನಕೆಯಾಗಿ, ಬೀಸುವ ಕಲ್ಲಿಗೆ ಗೂಟವಾಗಿ, ಕೆರಲು ಮರವಾಗಿ ಬಿದಿರು ಸಹಾಯವಾಗು ವಾಗಿರುತ್ತದೆ. ತತ್ವಪದಕಾರರು ಸ್ನೇಹ ಮಾಡುವವನ ಬಗೆಗೆ ಏನೆಂದು ತಿಳಿಸಿದ್ದಾರೆ? ತತ್ವಪದಕಾರರು ಸ್ನೇಹ ಮಾಡುವ ಮಾಡುವ ಬಗೆಗೆ ಗುರುಕರುಣವಿಲ್ಲದವನ ಸ್ನೇಹವನ್ನು ಸಾಯುವವರೆಗೂ ಮಾಡಬಾರದು, ಕೊಟ್ಟ ಮಾತಿನಂತೆ ನಡೆಯದವನ ಸ್ನೇಹ ಮಾಡಬಾರದು, ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು ಎಂದು ತಿಳಿಸಿದ್ದಾರೆ.
ನಾಲ್ಕನೇ ಪ್ರಶ್ನೆ, ಗುರುಕರುಣೆ ಪದ್ಯದ ಮೂರು ಮತ್ತು ನಾಲ್ಕನೇ ಚರಣದಲ್ಲಿ ಏನನ್ನು ಮಾಡಬಾರದೆಂದು ತತ್ವ ಸಾರಿದ್ದಾರೆ? ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರ ಬಗ್ಗೆ ಕೆಟ್ಟದಾಗಿ ಯೋಚಿಸಬಾರದು. ಸುಮ್ಮನೆ ಊಟ ಮಾಡಿಕೊಂಡು ಕುಳಿತು ಕಾಲ ಕಳೆಯಬಾರದು. ಹಳೆಯದೆಲ್ಲವೂ ಶ್ರೇಷ್ಠವಲ್ಲವೆಂದು ಕಡೆಗಣಿಸಿ ಇಂದಿನ ಇಂದಿನದೇ ಶ್ರೇಷ್ಠವೆಂದು ಸರಿ ಮಾಡಬಾರದು ಎಂದು ಗುರುಕರುಣೆಯ ಪದ್ಯದಲ್ಲಿ ಹೇಳಲಾಗಿದೆ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿಗ. ಒಂದನೇ ಪ್ರಶ್ನೆ, ಗುರುಕರುಣೆ ಪದ್ಯದ ಸಾರಾಂಶವನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಕಡಕೋಳ ಮಡಿವಾಳಪ್ಪನವರು ಗುರುಕರುಣೆ ಎಂಬ ತತ್ವಪದದಲ್ಲಿ ಸ್ನೇಹ, ಸಂಬಂಧ, ಸೇವೆ ಮುಂತಾದ ವಿಸ್ಮಯಗಳನ್ನು ಕುರಿತು ಹೇಳಿದ್ದಾರೆ. ಯಾವ ವ್ಯಕ್ತಿಯ ಗುರುಗಳ ಬಗ್ಗೆ ಗೌರವವನ್ನು ಹೊಂದಿಲ್ಲವೋ, ಅವರ ಕೃಪೆಯನ್ನು ಗಳಿಸಿಲ್ಲವೋ ಅಂತಹವನ ಸ್ನೇಹವನ್ನು ಸಾಯುವವರೆಗೂ ಮಾಡಬಾರದು. ಕೊಟ್ಟ ಮಾತಿನಂತೆ ನಡೆಯದವನ ಸ್ನೇಹ ಮಾಡಬಾರದು. ಕೆಟ್ಟ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು. ಸಾಧು ಸತ್ಪುರುಷರ ಸೇವೆ ಮಾಡುವುದರ ಮೂಲಕ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆಯಬೇಕು. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರ ಬಗ್ಗೆ ಕೆಟ್ಟದಾಗಿ ಯೋಚಿಸಬಾರದು. ಸುಮ್ಮನೆ ಊಟ ಮಾಡಿಕೊಂಡು ಕುಳಿತು ಸೋಮಾರಿಯಾಗಿ ಕಾಲ ಕಳೆಯಬಾರದು. ಹಳೆಯದೆಲ್ಲವೂ ಶ್ರೇಷ್ಠವೆಂದು ಕಡೆಗಣಿಸಿ ಇಂದಿನದೇ ಶ್ರೇಷ್ಠವೆಂದು ಸರಿ ಮಾಡಬಾರದು. ಹಾಗಾದರೆ ಬಿದಿರು ಪದ್ಯದ ಸಾರಾಂಶ ನಿಮ್ಮ ಮಾತುಗಳಲ್ಲಿ ಬರೆಯಂತಂದಾಗ ಶಿಶುನಾಳ ಶರೀಫರು ಬಿದಿರಿನ ಬಗ್ಗೆ ಈ ತತ್ವಪದದಲ್ಲಿ ತಿಳಿಸಿದ್ದಾರೆ. ಹುಟ್ಟುತ್ತಾ ಹುಲ್ಲಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಮೈ ತುಂಬಿಕೊಳ್ಳುತ್ತದೆ. ಮಕ್ಕಳನ್ನು ತೂಗುವ ತೊಟ್ಟಿಲಾಗಿ, ಪಲ್ಲಕ್ಕಿಯಾಗಿ, ಹೂ ಪತ್ರೆಗಳಿಗೆ ಬುಟ್ಟಿಯಾಗಿ, ಮಹಾತ್ಮರಿಗೆ ಬೆತ್ತವಾಗಿ ಬಳಕೆಯಾಗುತ್ತದೆ. ಕುಟ್ಟುವ ಒನಕೆಯಾಗಿ, ಅಂಬಿಗನಿಗೆ ದೋಣಿ ನಡೆಸಲು ಕೋಲಾಗಿ, ರೈತನಿಗೆ ಹೊಲದಲ್ಲಿ ಬಿತ್ತನೆ ಮಾಡಲು ಉಪಯುಕ್ತವಾದ ಕೂರಿಗೆಯಾಗಿ ಬಳಕೆಯಾಗುತ್ತದೆ. ಬೀಸುವ ಕಲ್ಲಿನ ಗೂಟವಾಗಿ, ಧಾನ್ಯ ಕೆರುವ ಮರವಾಗಿ, ಮುದುಕರಿಗೆ ಉರುಗೋಲಾಗಿ, ಕೋಲಾಟ ಆಡಲು ಬಳಸುವ ಕೋಲಾಗಿ, ಎತ್ತಿನ ಬಂಡಿಯಾಗಿ, ಜಾತ್ರೆಗಳಲ್ಲಿ ಬಳಸುವ ನಂದಿಕೋಲಾಗಿ, ನೆರಳಿಗೆ ಚಪ್ಪರವಾಗಿ, ಏಕದಂಡಿ ಎಂಬ ವಾದ್ಯವಾಗಿ, ಓಲಗ ಆಗಿ ಬಿದಿರು ಬಹು ರೂಪದಲ್ಲಿ ಮಾನವನಿಗೆ ಉಪಕಾರಿಯಾಗಿದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇ ಪ್ರಶ್ನೆ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಬೇಡ. ಆಯ್ಕೆ. ಈ ವಾಕ್ಯವನ್ನು ಕಡಕೋಳ ಮಡಿವಾಳಪ್ಪನವರು ಬರೆದಿರುವ ಗುರುಕರುಣೆ ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಎಂತಹ ಜನರ ಸ್ನೇಹ ಮಾಡಬಾರದು ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮಾತು ಹೇಳಿದ್ದಾರೆ. ಸ್ವಾರಸ್ಯ, ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಗುರುಕರುಣೆವಿಲ್ಲದವನ ಸ್ನೇಹವನ್ನು ಸಾಯುವವರೆಗೂ ಮಾಡಬಾರದು, ಕೊಟ್ಟ ಮಾತಿನಂತೆ ನಡೆಯದವನ ಸ್ನೇಹ ಮಾಡಬಾರದು, ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು ಎಂದು ತಿಳಿಸಿದ್ದಾರೆ. ಎರಡನೇದು, ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳಿಲಿಬೇಡ. ಆಯ್ಕೆ. ಈ ವಾಕ್ಯವನ್ನು ಕಡಕೋಳ ಮಡಿವಾಳಪ್ಪನವರು ಬರೆದಿರುವ ಗುರುಕರುಣ ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಸುಮ್ಮನೆ ವ್ಯರ್ಥವಾಗಿ ಕಾಲಹರಣ ಮಾಡಬಾರದೆಂಬುದನ್ನು ತಿಳಿಸುವ ಸಂದರ್ಭದಲ್ಲಿ ಮಡಿವಾಳಪ್ಪನವರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಯಾವುದೇ ವ್ಯಕ್ತಿಯಾದರೂ ಸರಿ ಸುಮ್ಮನೆ ಊಟ ಮಾಡಿಕೊಂಡು ಕುಳಿತು ಸೋಮಾರಿಯಾಗಿ ಕಾಲ ಕಳೆಯಬಾರದು, ಅಂದರೆ ಏನಾದರೂ ಉಪಯುಕ್ತವಾದ ಕೆಲಸ ಮಾಡಬೇಕು ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಈ ವಾಕ್ಯವನ್ನು ಶಿಶುನಾಳ ಶರೀಫರು ಬರೆದಿರುವ ಬಿದಿರು ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬಿದಿರಿನ ಉಪಯೋಗಗಳನ್ನು ವರ್ಣಿಸುವ ಸಂದರ್ಭದಲ್ಲಿ ಶಿಶುನಾಳ ಶರೀಫರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಬಹುಪಯೋಗಿಯಾದ ಬಿದಿರು ಅನೇಕ ರೀತಿಯಲ್ಲಿ ಮಾನವನ ಜೀವನದಲ್ಲಿ ಬಳಸಲ್ಪಡುತ್ತದೆ. ಹಾಗೆಯೇ ಅದು ಮಹಾತ್ಮರು ಬಳಸುವ ಬೆತ್ತವಾಗಿಯೂ ಬಳಕೆಯಾಗುವ ಶ್ರೇಷ್ಠತೆಯನ್ನು ಹೊಂದಿದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಬೆಳೆ ಬೆಳೆಯುತ್ತಾ ದೀವಿನಾದೆ. ಆಯ್ಕೆ. ಈ ವಾಕ್ಯವನ್ನು ಶಿಶುನಾಳ ಶರೀಫರು ಬರೆದಿರುವ ಬಿದಿರು ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬಿದಿರು ಬೆಳೆಯುವ ಬಗೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಶಿಶುನಾಳ ಶರೀಫರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಬೃಹದಾಕಾರವಾಗಿ ಬೆಳೆಯುವ ಬಿದಿರು ಹುಟ್ಟುವಾಗ ಹುಲ್ಲಾಗಿ ಬೆಳೆಯು ಹುಟ್ಟುತ್ತದೆ, ಆದರೆ ಬೆಳೆ ಬೆಳೆಯುತ್ತಾ ಮೈ ತುಂಬಿಕೊಳ್ಳುತ್ತದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ಪದಗಳಲ್ಲಿ ಸೂಕ್ತವಾದ ಪದವನ್ನು ಆರಿಸಿ ಬರೆಯಿರಿ. ಆಸನ ಪದದ ಅರ್ಥ, ಸಾರಿ ಅಶನ ಅಂತ ಆಗಬೇಕಿತ್ತು. ಅಶನ ಇದರ ಒಂದು ಪದದ ಅರ್ಥ ಅನ್ನ ಅಂತ ಅರ್ಥ. ಅಶನ ಅಂತಂದರೆ ಅನ್ನ. ಬೆತ್ತ ಪದದ ತತ್ಸಮ ರೂಪ ಬೆತ್ತ ವೆತ್ತ. ಮುಂದಿನ ಪ್ರಶ್ನೆ, ಕರುಣೆ ನಿಷ್ಕರುಣೆ. ಅಂಬಿಗ ಅಂದರೆ ದೋಣಿ ನಡೆಸುವವ. ಮೊದಲೆರಡು ಪದಗಳಿಗೆ ಸಂಬಂಧ ಇರುವಂತೆ ಮೂರನೇ ಪದಕ್ಕೆ ಮೂರನೇ ಪದಕ್ಕೆ ಸಂಬಂಧಿ ಪದವನ್ನು ಬರೆಯಿರಿ. ಹಿರಿದು ಮುಂದು ಹಿಂದ್ ಸಾರಿ ಹಿಂದು ಮುಂದು ಹಿರಿದು ಕಿರಿದು ಅಂತ ಆಗುತ್ತೆ. ಹಿಂದು ಮುಂದು ಹಿರಿದು ಕಿರಿದು. ಮಾತಿಲ್ಲದವನ ಲೋಪಸಂಧಿ, ಕರುಣವಿಲ್ಲದವನ ಆಗಮ ಸಂಧಿ.
ಮನುಷ್ಯನ ಷಷ್ಠಿ ವಿಭಕ್ತಿ, ಕಾಲದಲ್ಲಿ ಸಪ್ತಮಿ ವಿಭಕ್ತಿಯಾಗಿದೆ. ಪತ್ರ ಅಂತಂದರೆ ಎಲೆ, ಚಕ್ಕಡಿ ಅಂತಂದರೆ ಬಂಡಿ ಅಂತ ಅರ್ಥ. ಓಕೆ, ಈಗ ನಾವು ಈ ಒಂದು ಪದ್ಯದ ಬಿದಿರು ಪದ್ಯದ ಒಂದು ಸಾರಾಂಶವನ್ನು ನೋಡ್ತಾ ಹೋಗೋದಾದರೆ ಈ ಥರ ಇದೆ. ಬಿದಿರು ಮಾನವನ ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಬಹುಪಯೋಗಿ ಸಸ್ಯ. ಜೀವನದ ವಿವಿಧ ಮಜಲುಗಳಲ್ಲಿ ಬಿದಿರಿನ ಉಪಯೋಗ ಉಪಯುಕ್ತತೆ ಕುರಿತು ಶಿಶುನಾಳ ಶರೀಫರು ಈ ತತ್ವಪದಗಳಲ್ಲಿ ತಿಳಿಸಿದ್ದಾರೆ. ಬಿದಿರು ಹುಟ್ಟುತ್ತಾ ಹುಲ್ಲಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಮೈ ತುಂಬಿಕೊಳ್ಳುತ್ತದೆ. ಬಿದಿರಿನಿಂದ ಮಕ್ಕಳನ್ನು ತೂಗುವ ತೊಟ್ಟಿಲನ್ನು ಮಾಡಬಹುದು. ಪಲ್ಲಕ್ಕಿ ದಂಡಿಗೆಯನ್ನು, ಹೂ ಪತ್ರೆಗಳನ್ನು ಹಾಕುವ ಬುಟ್ಟಿಗೆಯನ್ನು, ಮಹಾತ್ಮರ ಕೈಗೆ ಬೆತ್ತವನ್ನು ತಯಾರಿಸಲು ಸಹಾಯಕವಾಗುತ್ತದೆ. ಧಾನ್ಯಗಳನ್ನು ಕುಟ್ಟುವ ಒನಕೆ ತಯಾರಿಸಲು, ಅಂಬಿಗರು ದೋಣಿಯನ್ನು ನಡೆಸಲು ಬೇಕಾದ ಹರಿಗೋಲು ತಯಾರಿಸಲು, ರೈತನ ಹೊಲದಲ್ಲಿ ಬೀಜವನ್ನು ಬಿತ್ತಲು ಸಹಾಯಕವಾಗುತ್ತದೆ. ಕೂರಿಗೆಯನ್ನು ಸಹ ತಯಾರಿಸಲು ಬಿದಿರು ಬಳಕೆಯಾಗುತ್ತದೆ. ಬೀಸುವ ಕಲ್ಲಿನ ಗೂಟವಾಗಿ, ಧಾನ್ಯಗಳನ್ನು ಕೆರಲು ಮರವಾಗಿ, ಮುದುಕರು ನಡೆಯು ನಡೆಯಲು ಸಹಾಯಕವಾಗುತ್ತದೆ. ಊರುವ ಬೆತ್ತವಾಗಿ ಸಹಾಯಕವಾಗುತ್ತದೆ. ಅಷ್ಟೇ ಅಲ್ಲದೆ ಅಷ್ಟು ಕೋಲ ಕೋಲಾಟವನ್ನು ಆಡಲು ಬಳಸುವ ಕೋಲಾಗಿ, ಚಕ್ಕಡಿಯನ್ನು ತಯಾರಿಸಲು ಸಹಾಯಕವಾಗಿ, ಸಿದ್ದರಾಮೇಶಗೆ ನಂದಿಕೋಲನ್ನು ಮಾಡಲು ಸಹಾಯಕವಾಗಿದೆ. ನೆರಳು ಬೇಕೆಂದರೆ ಚಪ್ಪರವನ್ನು ಹಾಕಲು, ಏಕದಂಡಿ ಎಂಬ ವಾದ್ಯಕ್ಕೆ ಕೊಳವೆಯಾಗಿ, ಶಿಶುನಾಳಧೀಶಗೆ ಓಲಗ ತಯಾರಿಸಲು ಬಿದಿರು ಸಹಾಯಕವಾಗಿದೆ ಎಂದು ಶಿಶುನಾಳ ಶರೀಫರು ಹೇಳಿದ್ದಾರೆ. ತತ್ವಪದಗಳು ಇದರೊಳಗೆ ಗುರುಕರುಣೆ ಪದ್ಯದ ಸಾರಾಂಶ ನೋಡೋದಾದರೆ, ಕಡಕೋಳ ಮಡಿವಾಳಪ್ಪನವರು ಗುರುಕರುಣೆ ಎಂಬ ತತ್ವಪದದ ಮೂಲಕ ಸ್ನೇಹ ಸಂಬಂಧದ ಕುರಿತು ಮಹತ್ವದ ವಿಚಾರಗಳನ್ನು ತಿಳಿಸಿದ್ದಾರೆ. ಗುರುಕರುಣೆ ಬಗ್ಗೆ ಭಕ್ತಿ ಗೌರವವಿರಬೇಕು. ಯಾವ ವ್ಯಕ್ತಿಯು ಗುರುಗಳ ಬಗ್ಗೆ ಗೌರವವನ್ನು ಹೊಂದಿಲ್ಲ ಹೊಂದಿರುವುದಿಲ್ಲವೋ ಅಂತಹ ಅವರ ಸ್ನೇಹವನ್ನು ಸಾಯುವವರೆಗೂ ಮಾಡಬಾರದು. ಜೀವನದಲ್ಲಿ ಸಾಧು ಸತ್ಪುರುಷರ ಸೇವೆ ಮಾಡುವುದರ ಮೂಲಕ ಸಾರ್ಥಕತೆಯನ್ನು ಪಡೆಯಬೇಕು. ಕೊಟ್ಟ ಮಾತಿನಂತೆ ಮಾತಂತೆ ನಡೆದುಕೊಳ್ಳುವ ಸ್ನೇಹವನ್ನು ಮಾಡಬೇಕು. ಮಾತಿನೊಳಗ ಮಾತಿಲ್ಲದವನ ಸ್ನೇಹವನ್ನು ಜನ್ಮದಲ್ಲಿ ಮಾಡಬಾರದು. ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರ ಬಳಿ ಕೆಟ್ಟದಾಗಿ ಮಾತನಾಡಬಾರದು. ಪ್ರತಿದಿನ ಹೊಟ್ಟೆ ತುಂಬ ಊಟ ಮಾಡಿ ಏನೂ ಕೆಲಸಗಳನ್ನು ಮಾಡದೆ ಸೋಮಾರಿಯಾಗಿ ಸಮಯವನ್ನು ವ್ಯರ್ಥ ಮಾಡಬಾರದು. ಹೆಚ್ಚು ಕಡಿಮೆ ಹಿರಿದು ಕಿರಿದು ಎಂದು ಭೇದವನ್ನು ಮಾಡದೆ ಗುರು ಮಹಾಂತೇಶನ ಪಾದವನ್ನು ಹಿಡಿದು ಶರಣಾಗುವುದು ಒಳ್ಳೆಯದು ಎಂಬುದನ್ನು ಈ ತತ್ವಪದದಲ್ಲಿ ತಿಳಿಯುತ್ತದೆ.
ಮುಂದಿನ ಪ್ರಶ್ನೆ. ಓಕೆ, ಈ ತತ್ವಪದದಲ್ಲಿ ತಿಳಿಯುತ್ತದೆ. ಇಲ್ಲಿಯವರೆಗೆ ವಿದ್ಯಾರ್ಥಿಗಳೇ ತಾವು ತತ್ವಪದಗಳು ಪಾಠದ ಪ್ರಶ್ನೋತ್ತರಗಳು ಹಾಗೂ ಸಾರಾಂಶಗಳನ್ನು ಸಂಕ್ಷಿಪ್ತವಾಗಿ ನೋಡಿದ್ರಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆಯ್ತಾ? ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಥರ ಒಂದು ನೋಟ್ಸ್ಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಜಾಯಿನ್ ಆಗಿ. ಧನ್ಯವಾದಗಳು.